Hi guys, welcome back to my YouTube channel. Vaishu, hi.
Hi.
ನನ್ನ ತಂಗಿ ಬಂದಿದ್ದಾಳೆ ನಮ್ಮ ಮಮ್ಮಿನ ಕಳ್ಸೋದಕ್ಕೋಸ್ಕರ. ಓ, ನಮ್ಮ ಮಮ್ಮಿ ಫುಲ್ ರೆಡಿ ಆಗ್ತಾವ್ರೆ. ಇವತ್ತು ಎಲ್ಗೆ ಹೋಗ್ತಿದ್ದಾರೆ ಗೊತ್ತಾ? ಮಮ್ಮಿ, ಎಲ್ಗೆ ಹೋಗ್ತಿದ್ದೀರಾ ಅಂತ ನೀವೇ ಹೇಳಿ. ಓ, ಓಕೆ.
ಜಮ್ಮು ಕಾಶ್ಮೀರ್ ಅಂಡ್ ನೇಪಾಳ್, ಹ್ಮ್, ಕಾಶಿ, ಅಯೋಧ್ಯ, ವಾಘಾ ಬಾರ್ಡರ್, ನಾರ್ತ್ ಉತ್ತರ ಪ್ರದೇಶದ.
ಹಾಂ, ಎಲ್ಲ ಹೋಗ್ತಿದ್ದೀರಾ? ಸೊ ನಾರ್ತ್ ಸೈಡ್
ಹೌದು.
ನೋಡಿ. ಅಲ್ಲ, ಈ ಕತ್ಲಲ್ಲಿ ಯಾರು ನೋಡ್ತಾರೆ? ಎಷ್ಟು ಮೇಕಪ್ ಮಾಡ್ಕೊಂಡು ಹೋಗ್ತಾವ್ರೆ ರೆಡಿಯಾಗಿ.
ಹೌದು, ಏರ್ಪೋರ್ಟಲ್ಲಿ ಜಗಮಗ ಜಗಮಗ ಅಂತ ಜಗಿಸ್ತಾ ಇರೋ ಲೈಟ್ಗಳ ಮಧ್ಯೆ ನಾವು ಇದಾಗ ಕಾಣಿಸ್ಕೋಬಾರ್ದ?
ಆಕ್ಚುಲಿ ನಾವಿವಾಗ ಟೈಮ್ ಓ ಹೌದಾ?
ಸೊ ಹಂಗಾಗಿ.
ಸೊ ಇವಾಗ time already eight forty five ಆಗಿದೆ, ನೈಟ್ ಏಯ್ಟ್ ಫಾರ್ಟಿ ಫೈವ್. ನಮ್ಮ ಮಮ್ಮಿಗೆ ಫ್ಲೈಟ್ ಇರೋದು ಎಷ್ಟೊತ್ತಿಗೆ?
ಫ್ಲೈಟ್ ತ್ರೀ ಓ ಕ್ಲಾಕ್ ಇರೋದು morning, but eleven o'clock ಅಷ್ಟರಲ್ಲಿದ್ದು
ಹಾಂ, morning three. ಹಾಂ, ಚೆಕ್ಕಿಂಗ್ ಎಲ್ಲ ಇರುತ್ತಲ್ಲ, ಲೇಟ್ ಆಗುತ್ತಲ್ವಾ?
ಚೆಕಿಂಗ್ ಎಲ್ಲ ಇರುತ್ತಲ್ಲ, ಲೇಟ್ ಆಗುತ್ತೆ.
ಹಾಗಾಗಿ ನಾವು ಇವಾಗ ನೈನ್ ತರ್ಟಿ ಟೆನ್ ಹಂಗೆ ಹೊರಡ್ತೀವಿ ಇಲ್ಲಿಂದ ನಮ್ಮ ಮಮ್ಮಿನ ಡ್ರಾಪ್ ಮಾಡೋದಕ್ಕೆ.
ನೈನ್ ತರ್ಟಿಗೆ ಹೋಗ್ತೀವಿ.
ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ. ಸೊ ಎಲ್ಲ ರೆಡಿ, ನಾನೇ ರೆಡಿ ಮಾಡಿದ್ದೀನಿ. ಅವತ್ತಿಂದ ಕುತ್ಕೊಂಡು ರೆಡಿ ಮಾಡಿ ಇವತ್ತು ಕಳ್ಸ್ಕೊಡ್ತಾ ಇದ್ದೀವಿ ನಮ್ಮ ಮಮ್ಮಿನ ಟ್ವೆಂಟಿ ಡೇಸ್ಗೆ. ಸೊ ಇಲ್ಲಿ ನಮ್ಮ ಪಪ್ಪ ಕೂತಿದ್ದಾರೆ. ಏನನ್ಸುತ್ತೆ ಅವರ ಅಭಿಪ್ರಾಯ ಕೇಳೋಣ. ಪಪ್ಪ, ಹಾಯ್.
ಹಾಯ್.
ಮಮ್ಮಿನ ಟ್ವೆಂಟಿ ಡೇಸ್ ಟ್ರಿಪ್ ಕಳಿಸ್ತಾ ಇದ್ದೀವಿ. ಇವಾಗ ಏರ್ಪೋರ್ಟ್ ಕರ್ಕೊಂಡೋಗ್ಬಿಡ್ಬೇಕು. ನಿಮ್ಮ ಅಭಿಪ್ರಾಯ ತಿಳಿಸ್ಕೊಡ್ತೀರಾ ಸ್ವಲ್ಪ ಪ್ಲೀಸ್?
ಹೌದು. ಹಾಂ, ಇವತ್ತು ಮಮ್ಮಿ ಟ್ರಿಪ್ ಕಳಿಸ್ಬೇಕು. ನಮ್ಮ ಅಭಿಪ್ರಾಯ ಏನು ಹೇಳಿದ್ರೆ, ಖುಷಿಯಾಗಿ ಹೋಗಿದ್ದು ಬರಲಿ, ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಕ್ಷೇಮವಾಗಿ ವಾಪಸ್ ಬರಲಿ.
ಹಾಂ ಹಾಂ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಲಿ.
ಎಸ್.
ನಮ್ಮ ಮಮ್ಮಿ ಅವರ ಅಮ್ಮ ಸಾಕಮ್ಮ, ನಿಮ್ಗೇನು ಅನ್ಸುತ್ತೆ?
ಖುಷಿ ಆಯ್ತಾ ಇದೆ ಹೋಗಿರೋದಕ್ಕೆ.
ಹೋಗಿರೋದಕ್ಕಲ್ಲ, ಇನ್ನೂ ಹೋಗಿಲ್ಲ.
ಹೋಯ್ತಾ ಇರೋದಕ್ಕೆ ಖುಷಿ ಆಯ್ತಾ ಇದೆ.
ಹಾಂ ಸರಿ. ಅದಕ್ಕೆ ನಾವು ಇಷ್ಟು ಜನ ಇದ್ದೀವಿ ಇವತ್ತು. ನನ್ನ ತಂಗಿ ಕೂಡ ಬಂದಿದ್ದಾಳೆ ನಮ್ಮ ಮಮ್ಮಿನ ಕಳ್ಸ್ಕೊಡೋದಕ್ಕೆ. ನಾವೆಲ್ಲ ಇಷ್ಟು ಜನ ಇವಾಗ ಹೋಗಬೇಕು. ನೋಡಿ, ಇಲ್ಲಿ ಲಗೇಜ್ ರೆಡಿ ಆಗಿದೆ, ಇಲ್ಲೇ ಇದೆ. ಸೊ ಇವಾಗ ಸ್ವಲ್ಪ ಹೊತ್ತು ರೆಡಿ ಆಗ್ತಾರೆ. ನಾನು ಇವಾಗ ಹೋಗಿ ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ಬಿಡಬೇಕು. ಅದಾದಮೇಲೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡಿ. ಇದನ್ನ ಹಾಕಿ, ಇದು ಚೆನ್ನಾಗಿರ್ತದೆ, ಇದು ಕಲರ್ ಬರುತ್ತೆ. M K fame.
Thank you.
Okay, ಯಾವ ಥರ ರೆಡಿ ಆಗ್ತೀರಾ ನೋಡ್ತೀನಿ ನಾನು.
ಅಕ್ಕ, ಪಿಂಕ್ ಶರ್ಟ್ ಕೂಡ ಚೆನ್ನಾಗಿ ಕಾಣಿಸ್ತದೆ.
ಏನೇ ಅಮ್ಮ? ಹಾಂ,
ಪಿಂಕ್ ಶರ್ಟ್ ಕೂಡ ಚೆನ್ನಾಗಿ ಕಾಣಿಸ್ತದೆ ಅಂದೆ.
ಲಿಪ್ಸ್ಟಿಕ್ಕಾ? ಹ್ಞೂ. Wow, what a beautiful lady.
ಲಿಪ್ಸ್ಟಿಕ್ಕಾ?
ಫೋನ್ ನೋಡಿ ಯಾರಂತ.
ಇದಾಕೊಳ್ಳಿ, ಇಲ್ಲ ಇದಾಕೊಳ್ಳಿ, ಇದು ಚೆನ್ನಾಗಿದೆ.
ಲೈಟ್ ಏ ಫೋನ್ ನೋಡ್ರಪ್ಪ, ಹುಡುಗಪ್ಪ ಫೋನ್ ಇಸ್ಕೊ, ಕೆಳಗಡೆ ಇದೆ.
ಎಲ್ಲೈತೆ?
ಓ ಇಲ್ಲ, ಈಗ ನಮ್ಮ ರೂಮಲ್ಲಿ ಇದೆ, ನನ್ನ ರೂಮಲ್ಲಿ ಹಾಸಿಗೆ ಮೇಲೆ ಐತೆ, ಎತ್ಕೊ ಬಾ.
ನೀವೇ ನಂಗೆ ಕೊಟ್ರಲ್ಲ. ಹಾಂ, ಇದು ಚೆನ್ನಾಗಿರುತ್ತೆ, ಇದಾಕೊಳ್ಳಿ. ಓ, ನನ್ನ ಲಿಪ್ಸ್ಟಿಕ್ ಹೋದ್ರೇ ನನಗೆ ಬೇಜಾರಾಗುತ್ತೆ ಆಮೇಲೆ.
ಪಪ್ಪಿ ಅಕ್ಕ.
ಮಾಡು.
ಹ್ಞೂ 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 ಸುಂದ್ರಿ
ಅದಕ್ಕೆ ಮಾಡ್ತೈತೆ. ಸಾಕು ನನ್ನ ಫೋನ್ಗೆ.
ಎಲ್ಲಿ? ವಾವ್, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಚ್ಚಿ.
ಹ್ಞೂ, ಶೈನಿಂಗ್.
ಶೈನಿಂಗ್ ಶೈನಿಂಗ್ ಆಗೈತೆ ಸ್ವಲ್ಪ. ಹಾಂ,
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿ ಕಾಣ್ತಾ ಇದ್ದೀರ ಬಿಡಿ. ಹಾಂ, ಆಮೇಲೆ ತೊಗೊಳ್ಳಿ, ಪರ್ಫ್ಯೂಮ್ ಹಾಕೊಳ್ಳಿ.
ಬಿಟ್ರಂತ.
ಕೊಡು ಕೊಡಿಲಿ.
ಹ್ಞೂ, ಅದಕ್ಕೆ ಹ್ಞೂ
ಹಲೋ
ಹಾ ಹೇಳಪ್ಪ.
ಚೇತು, ಏನು ಸಮಾಚಾರ?
ಎಲ್ಲ ಮಾಡಬೇಡ, ಈಗ ಟೈಮ್ ಆಗುತ್ತೆ, ಕೊಡಿ.
ಎಲ್ಲ ಹೇಳ್ಬೇಕನಪ್ಪ.
ಹೌದಾ, ಏನಿಲ್ಲ, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಹಂಗೇನೆ.
ಐಬ್ರೋ ಪೆನ್ಸಿಲಲ್ಲಿ
ಏನ ಏನ್ ಮಾಡ್ತಾ ಇದೀಯ?
ವ್ಲಾಗ್
ಚೈತ್ರ, ಒಂದು ಐದು ನಿಮಿಷ ಮಾಡ್ತೀನಿ ತಾಳು. ಹ್ಞೂ ಹಾಂ.
ಹಾ ಸರಿ.
ನಾನು ಮಾತಾಡ್ತೀನಿ, ನಾನು ವ್ಲಾಗ್ ಮಾಡ್ತಿದ್ದೀನಿ. ನಮ್ಮ ಮಮ್ಮಿ ಇವಾಗ ಟ್ರಿಪ್ ಹೋಗ್ತಿದ್ದೀರಲ್ಲ, ನಿಮ್ಮ ಅಭಿಪ್ರಾಯ ತಿಳಿಸ್ಕೊಡಿ ಪ್ಲೀಸ್.
ಬ್ಲಾಕ್ ಹಾಕ್ಬಿಟ್ಟಿದ್ದೀರಾ?
Vlog Chethu, I am doing vlog vlog YouTube vlog.
Log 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 okay okay okay.
ಹಾಂ, ಯಾ
ಹ್ಮ್ ನೀನು ಲಾಗ್ ಅನ್ನೋದಕ್ಕೆ ಹೆಂಗೇ ಹೇಳ್ದಂಗ ಆಯ್ತು ನನಗೆ.
ಹಂಗಾ?
ಅವಳ ಪಪ್ಪಿ ಏನ್ ಮಾಡ್ತಾ
ಏ ಏ
ಗೈಸ್ ನೋಡಿ, ನಮ್ಮ ಅಜ್ಜಿ ನನ್ನ ಫೋಟೋ, ನನ್ನ
ಇದ್ದಾಳು?
ಆ, ಊಟ ಕೊಡ್ತಾವಳೆ,
ತಂಗಿದು, ನನ್ನ ತಮ್ಮಂದೆಲ್ಲ ಫೋಟೋ ಇಟ್ಕೊಂಡಿದ್ದಾರೆ.
ಹಾ,
ಊಟ ಕೊಡ್ತಾವಳೆ.
ಊಟ ಕೊಡ್ತಾ ಇದ್ದಾಳೆ.
ಹಾಂ ಮಮ್ಮಿ, ಚು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ.
ಹ್ಞೂ ಹ್ಞೂ, thank you.
okay, ಈ ವ್ಲಾಗ್ನ ನೆಕ್ಸ್ಟು ನಿಮ್ಮನ್ನ ಬಿಡುವಾಗ ಕಂಟಿನ್ಯೂ ಮಾಡ್ತೀನಿ ಹಾಗೇನೆ.
ಹಾಂ ಸರಿ, ಹಾಂ ಓಕೆ.
ಹಾಂ,
ಹ್ಞೂ
ಬೇಜಾರಾಗ್ತಿದೆ ನನಗೆ. ಟ್ವೆಂಟಿ ಡೇಸ್ ನಮ್ಮಮ್ಮ ಕೈ ಅಡುಗೆ ತಿನ್ನೋಕ್ಕಾಗಲ್ಲ, ಊಟ
ಹಾಂ ಸರಿ ಸರಿ.
ಹ್ಮ್ ಎಲ್ಲ ಮಾತಾಡ್ತಿದ್ರಲ್ಲ, ನೆನ್ ಮಧ್ಯಾಹ್ನ ಮಾಡಿದ್ದೆ.
ಊಟ ಮಾಡೋಕ್ಕಾಗಲ್ಲ ಅಂತ.
ಹಾಂ
ಏನೋ ಮಾತಾಡ್ತಾವ್ರೆ ಅಂತಲ್ಲ.
ಹಾಂ ಸರಿ ಸರಿ.
ಏಳು ನಗ್ತಾವಳೆ.
ಏ ಇದು ಬಳೆ ಹಾಕ್ಕೊಂತೀನಿ. ಹಾಂ ಹೇಳವ. ಓ thank you, happy happy journey.
ಏನಂತ ಹ್ಯಾಪಿ ಬರ್ಡೇ ಅಲ್ಲ?
Happy journey.
ಹಾಂ ಓ thank you. ಹ್ಞೂ
ಇದೇ ಸಾಕ ಸೀರೆ ಬೇರೆ
ಏ ವಾವ್, ನೀನು ಏನು
ಬೇರೆದಾಕೋ.
ಇದೇ ಸೀರೆ ಸಾಕ.
ಬೇರೆದಾಕೋ, ಚೆನ್ನಾಗಿಲ್ಲ, ಚೆನ್ನಾಗಿ ಕಾಣ್ತಾ ಇಲ್ಲ.
ಹಾಂ ಸರಿ ಪಾಪ, ಒಂದು ಐದು ನಿಮಿಷ ಮಾಡ್ತೀನಿ ತಾಳವ. ಇದು ಕಾರಲ್ಲಿ ಹೋಯ್ತಾ ಮಾಡ್ತೀನಿ, ಒಂದು ಐದು ನಿಮಿಷ ಮಾಡ್ತೀನಿ ತಾಳು ನಾನು.
ಹಾಯ್.
ಹಾಂ ಹ್ಞೂ ಸರಿ.
ನಮಗೆ ಚೆನ್ನಾಗಿ ಕಾಣ್ತೈತಲ್ಲ ಇವತ್ತು. ಮಮ್ಮಿ ಇದರ ಹಾಕೊಳ್ಳಿ ಮಮ್ಮಿ, ಸೂಪರಾಗಿ ಕಾಣ್ತೀರ.
Lipstick shade ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಇದು ಐಬ್ರೋ ಎಲ್ಲ
ಆಯ್ ಹೌದು.
ಪೆನ್ಸಿಲ್.
ಓಹ್, ನೇಲ್ ಪಾಲಿಶ್. ಹಾಂ, ಸರಿ ಸರಿ, ಫೋನ್ ಕಟ್ ಮಾಡಿ ನೀವು, ಬಾಯ್.
ಏನೇನು ಹಾಕೊಳಕ್ ಹೋಗಲ್ಲ ಅಲ್ಲಿ ಇದನ್ನ.
ಹಾಂ, ಜಾಕೆಟ್ ಹಾಕ್ತಿರಲ್ಲ, ಸಾಕು.
ಹಾಕ್ತೀನಲ್ಲ. ಇದೇನು ಬೇಡ ಹಂಗಾರೆ, ತಗೊಂಡ್ ಹೋಗ್ಬೇಕು ನಾವು.
ಏನು ಬೇಡ.
ತಗೊಂಡೋಗೋದೇ ಬೇಡ ಅಂತೀಯ?
ತಗೊಂಡು ಹೋದೆ ಬೇಡ, ಸಾಕು. ಇದೇ ತುಂಬ ಚೆನ್ನಾಗಿ ಕಾಣ್ತೈತೆ.
ಈ ಥರ ವೇಲ್ ಕೊಟ್ಟವ್ರೆ ದೊಡ್ಡಮ್ಮ.
ಅದೇನು ಇದು ಕೊಟ್ಟಾರ? ನಿನ್ಗೇನು ಕೊಟ್ಟಿದ್ರು?
ನನಗೆ ಇದೆ ಕಾಟನ್ ಎಲ್ಲ ಕೊಟ್ಟವ್ರೆ.
ಕಾಟನ್ ಅದೂನು.
ಇದು ಕಾಟನ್ ದೊಡ್ಡಮ್ಮ.
ಹ್ಮ್, ಮತ್ತೆ ಅದೇ ತಾನೇ ಬೇರೆ.
ಹ್ಞೂ, ಇದು ಕಾಟನ್ ಅಲ್ಲ, ಬೇರೆ ವೇಲು.
ಬಳೆ ಇದನ್ನೇ ಹಾಕೊಳ್ಳ?
ಬಳೆ ಹ್ಞೂ ಹಾಕೊಳ್ಳಿ.
ಹ್ಮ್. ಒಂದೇ ಸಾಕು.
ಒಂದೇ ಸಾಕು. ವಾಚ್ ಅದು ಯಾವ್ದು ಹಾಕೊಂಡ್ರಿ? ಹ್ಞೂ, ಓಕೆ.
ಓಕೆ, ವಾವ್, ಚೆನ್ನಾಗಿ ಇವಾಗ ಚೆನ್ನಾಗಿ ಕಾಣ್ತೀರಾ ಬೇರೆ ಡ್ರೆಸ್ಸಲ್ಲಿ.
ಚಿಕ್ಕದೊಂದು ಎರಡು.
ಹ್ಞೂ, ಇಲ್ಲಿದೆ ನನ್ನ ಕೈಯಲ್ಲಿ ವಾಟರ್ ಬಾಟಲ್. ನಡೀರಿ. ಹಾಂ, ನಡಿ ಸಾಕಮ್ಮ. ಹಿಡ್ಕೊ, ಡೋರ್ ಲಾಕ್ ಮಾಡ್ತೀನಿ. ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ. ಕೆಳಗಡೆ ಪಾಪ ಕಾರ್ ತೆಗಿತಾ ಇದ್ದಾರೆ. ಸೊ ನೆಕ್ಸ್ಟು ಅಲ್ಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ನಾವು ಇವಾಗ ಹೊರಟಿದ್ದೀವಿ.
ಕೆಂಗೇರಿ ಹತ್ರನಾ ಇಲ್ಲ ಅಲ್ಲ ಏರ್ಪೋರ್ಟ್ ಹತ್ರನಾ?
ಮನೆ ಬಿಟ್ಟಿದ್ದೀವಿ, ಇವಾಗ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ.
ಕೆಂಗೇರಿ ಹತ್ರ.
ನಾನು
ಸರಿ ಬನ್ನಿ, ನಾವು ಅಲ್ಲಿ ನಾವು ಹೋಗ್ತಾ ಇದೀವಿ ಆಲ್ರೆಡಿ. ನೀವು ಹೋಗೋಷ್ಟ್ರಲ್ಲಿ ನಾವು ಅಲ್ಲಿ ಇರ್ತೀವಿ, ಬನ್ನಿ.
ಹೇರ್ ಸ್ಟೈಲಿಸ್ಟ್ ಆಗಿನವರು ಮಾತಾಡ್ತಾ ಇದ್ದಾರೆ.
ನಾವೇ ಫಸ್ಟ್, ನಾವು ಮೂರು ಜನ ಹೊರಟಿದೀವಿ.
ಅಯ್ಯೋ, ಕಾಣಿಸ್ತಾ ಇಲ್ಲ, ಕಾಣಿಸಲ್ಲ.
ನಾವು ಅವರು ಮೂರು ಜನ ಕಾರ್ಗಳಲ್ಲಿ ಎಲ್ಲರೂ ಐದು ಜನ.
ಫ್ಲಾಶ್ ಹಾಕೊಂಡು ಕೂತಿರೋದು ನಾವು, ಕಾಣಿಸ್ಬೇಕು ಅಂತ.
ಹಾಗಾಗಿ ನಾವು ಇಲ್ಲಿ ಅಂದ್ರೆ ಈಗ ಹೊರಟಿದೀವಿ, ಈಗ ಒಂದು ಕಾಲು ದಾರಿಗೆ ಬಂದಿದೀವಿ ಅಷ್ಟೇ.
ಸೊ ಇವಾಗ ನಾನಾ?
ಬನ್ನಿ ಬನ್ನಿ ಹಂಗಾರೆ. ಸರಿ ಆಯ್ತು.
Thank you so much. ನಾನು ಇರೋದೇ ಹಿಂಗೆ. ಮಮ್ಮಿಗೆ ಮುಖ ತೋರ್ಸೆ, ಮಮ್ಮಿಗೆ ಮಾಡ್ಬೇಕು ನಾನು.
ಹೋಗ್ತಾ ಇದೀರಾ ಖುಷಿಯಿಂದ?
ಹೌದು, ಮತ್ತೆ this is first time
First time.
flight ಅಲ್ಲಿ ಹೋಗ್ತಾ ಇರೋದು. ಸೊ ಹಂಗಾಗಿ ನಂಗೆ ತುಂಬಾ ಖುಷಿ ಇದೆ.
ಓಕೆ ಓಕೆ, ಸರಿ ಆಯ್ತು.
ಸೊ ನಾವು ಇವಾಗ ಏರ್ಪೋರ್ಟಿಗೆ ಎಂಟರ್ ಆಗಿದ್ದೀವಿ. ನಮ್ಮ ಮಮ್ಮಿ ಫೇವ್ರೇಟ್ ರೋಡ್ ಇದು.
ಹೌದು, ತುಂಬಾ ಇಷ್ಟ.
ಚೆನ್ನಾಗಿದೆ ಆಕ್ಚುಲಿ. ಇಲ್ಲಿ ಹೋಗ್ತಾ ಇದ್ರೆ ನಾವು ನಾವು ಬೆಂಗಳೂರಲ್ಲಿ ಇದೀವಿ ಅನ್ನೋ ಥರ ಫೀಲ್ ಆಗಲ್ಲ, ಎಲ್ಲೋ ಬೇರೆ ಕಂಟ್ರಿಲಿ ಇದೀವಿ ಅನ್ನೋ ಥರನೇ ಫೀಲ್ ಆಗುತ್ತೆ. ಸಕ್ಕತ್ತಾಗಿದೆ ಈ ರೋಡ್ ಆಕ್ಚುಲಿ. ಹೌದು, ಸೂಪರ್ ಆಗಿದೆ ಈ ರೋಡ್.
ವಿಡಿಯೋ ಮಾಡಿ ಹಾಡುಗೂ ಹಿಂಗೆ ಸೆಟ್ ಮಾಡಿ.
ಸಖತ್ ಚಳಿ ಇದೆ ಅಪ್ಪ. ಫೈನಲಿ ನಾವು ರೀಚ್ ಆಗಿದ್ದೀವಿ. ಎಷ್ಟು ಚೆನ್ನಾಗಿದೆ ನೈಟಲ್ಲಿ, ಸಕ್ಕತ್ತಾಗಿ ಕಾಣುತ್ತೆ ಗೊತ್ತಾ ಏರ್ಪೋರ್ಟ್ ಆಕ್ಚುಲಿ. ನೋಡು ಅಲ್ಲ, ಮಮ್ಮಿ ಅಲ್ಲೇ ಬರ್ತಾರಲ್ಲಿ.
ಫುಲ್ ಖುಷಿನಾ ಮಮ್ಮಿ? ವಾವ್, ಚೆನ್ನಾಗಿ ಕಾಣ್ತಾ ಇತ್ತು. ನಡೀರಿ, ಬನ್ನಿ ಬನ್ನಿ, ಅಲ್ಲಿ ಕುತ್ಕೊಬೋದು. ಅಲ್ಲ ಕೂರೋಣ, ಎಲ್ಲ ಬರ್ತಾರೆ. ಫ್ರಂಟ್ ಆಕ್ಚುಲಿ ಅದು. ಆ, ಇಲ್ಲಿ ಬನ್ನಿ ಮಮ್ಮಿ, ಹಿಂಗ್ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಮಮ್ಮಿ, ಇಲ್ಲಿ ಬನ್ನಿ. ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಕೇಕ್. ವಾವ್, ಸೂಪರ್ ಆಗಿದೆ. ನಮ್ಮ ಪಾಪ ಫೋಟೋ ತೆಗಿತಾ ಇದ್ದಾರೆ, ನಂದು ವಯಸ್ಸದು. ಇಲ್ಲಿ ಬಾ, ಈ ಕಡೆ ಬಾ. ತೋರ್ಸಿ, ಯಾವ್ದಾದ್ರು ತೆಗ್ದಿದ್ದೀರಾ? Wow, super. ಹಾ, ತೆಗಿತೀನಿ ನಿನ್ಕೋ, ಫೋಟೋಸ್ ತೆಗಿತೀನಿ. ಅದನ್ನ ಅದ್ರ ಮೇಲೆ ಹಾಕಿ ಜರ್ಕಿನ ಮತ್ತೆ ಅದನ್ನ.
ಇವಾಗ ಮಮ್ಮಿ ಫ್ರೆಂಡ್ ಒಬ್ರು ಬಂದಿದ್ದಾರೆ. ಸೊ ಗಾಯ್ಸ್, ಇನ್ನೂ ಒಬ್ರು ಬಂದರು, ಅಲ್ಲಿ ಇಳಿತಾ ಇದ್ದಾರೆ. ರವಿ ಅಣ್ಣ ಬರ್ತಾರೆ ಇವಾಗ. ಅಲ್ಲಿಂದ ಹಾಯ್ ಮಾಡ್ತಾರೆ. ಮಮ್ಮಿ ಹಾಯ್ ಮಾಡಿ. ಮಮ್ಮಿ ಫ್ಲೈಟ್ ಮೇಲೆ ಹೋಗಿದ ತಕ್ಷಣ ಆಮೇಲೆ
ಏ ಗಂಟೆ ಬಿಡ.
ನಮ್ಮ ಮಮ್ಮಿ, ನೀವು ಪಪ್ಪ ಕೊಡ್ಬೇಕು, ನೀವೇ ಕೊಟ್ಟು ಹೋಗ್ತಾ ಇದ್ದೀರಾ.
ಅಲ್ಲ,
ಸೊ ಇಲ್ಲೇ ವೇಯಿಂಗ್ ಮಿಷಿನ್ ಇದೆ, ಹೆಂಗೋ ಚೆಕ್ ಮಾಡ್ಕೋಬೋದು.
ಇವರೆಲ್ಲ ಫೋನ್ ಮಾಡಿ ಅವ್ರಿಗೆ ನೀನು
ತೆಗ್ದೆ,
ಅವ್ರೇನೋ ಇಪ್ಪತ್ತು ಕಿಲೋಮೀಟರ್ ಇಂದ ಇದ್ದೀನಿ ಅಂದ್ರು.
ಅವ್ರೇನೋ ಮಾಡ್ತಾರ ಬಿಡು.
ಬೇರೆ ಬಸ್ನಲ್ಲಾಗಿದ್ರೆ
ಏ ಅದೇ ಬಸ್ ಅವ್ರು ಮಮ್ಮಿ ಅವ್ರು ಊರವ್ರು ಬಂದ್ರು, ಮದ್ದೂರವರು ಬಸ್ಸಲ್ಲಿ ಎಲ್ಲ ಇಳಿತಾ ಇದ್ದಾರೆ. ಇವಾಗೆಲ್ಲ ಬರ್ತಾರೆ, ನಾವಿಲ್ಲಿ ವೆಯ್ಟ್ ಮಾಡ್ತಿದ್ದೀವಿ. ಸೊ ಇವರು ನಮಗೆ ಸ್ವೀಟು ಮತ್ತು ಬಾಳೆಕಾಯಿ ಚಿಪ್ಸ್ ತಂದು ಕೊಟ್ಟಿದ್ದಾರೆ. ಸಿ ದೂದ್ ಪೇಡ ನನ್ನ ಫೇವ್ರೆಟ್. ಮತ್ತು ಇಲ್ಲಿ ಬಾಳೆಕಾಯಿ ಚಿಪ್ಸ್. ಅವರೆಲ್ಲರಿಗೂ ನಾವು ಇಷ್ಟೊತ್ತರೆಗೂ ವೆಯ್ಟ್ ಮಾಡ್ತಿದ್ವಿ, ಅವರು ಕೂಡ ಬಂದರು. ಇವಾಗ ಒಳಗೆ ಹೋಗ್ತಾರೆ ಅನ್ಸುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು.
ಕತ್ಲಲ್ಲಿ ಏನ್ ವಿಡಿಯೋ ಕಂಡದು
ಕಾಣುತ್ತೆ.
ಕಾಣುತ್ತೆ, ಚೆನ್ನಾಗಿರುತ್ತೆ.
ಮಾಡ್ಬೋದಾ?
ಹೆಲ್ಮೆಟ್
ಲೈಟ್ಸ್ ಎಲ್ಲ ಕಾಣುತ್ತೆ ಮೇಲಿಂದ.
ಬೆಳಗ್ಗೆ ಬಂದಾಗ.
ಜೊತೆಗೆ
ಹ್ಮ್ ಹ್ಯಾಪಿ ಜರ್ನಿ ಮಮ್ಮಿ.
ಹ್ಮ್, thank you. ಸಾಕು ಸಾಕು ಒಂಚೂರು.
ಹೇಳ್ತೀನಿ. ಹ್ಯಾಪಿ ಜರ್ನಿ ಮಾದೇವಿ.
ತಾಳ್ರಿ ಒಂಚೂರು.
ಅಷ್ಟು ಸಾಕು. ಇದು ಯಾವ್ದು? ನಮ್ಗೇನೆ ಇದು?
ಹ್ಮ್.
ಹ್ಞೂ
Aunty, happy journey.
ನೀವು ಜೊತೆಗೆ ಹೋಗ್ತಾ ಇದ್ದೀರಾ, ನೀವು ತಿನ್ಸ್ಬಿಡಿ.
ಇದೆ ಸಾಕು ಒಂಚೂರು.
ಎಲ್ಲರದು ಆಯ್ತು. ಆ ಕಡೆ ಹೋಗಿ, ಅಲ್ಲಿ ಖಾಲಿ ಇದೆ ಹೋಗಿ. ಬಾಯ್ ಮಮ್ಮಿ, ಹ್ಯಾಪಿ ಜರ್ನಿ. ಹ್ಞೂ ಬಾಯ್
ಸರ ಹೋಗಿ
ಬಾಯ್.
ಬಾ.
ಇನ್ನೊಂದು ಜನ ಹೋಗ್ತಾರೆ ಅಷ್ಟೇ.
ಎಲ್ಲಿ
ಎಲ್ಲ ಹೋದ್ರೆ
ಅಲ್ಲ, ಬೈಯಿಂಗ್ ಅಂದ್ರೆ ಅಲ್ಲೇ ಮಾಡ್ತಾರೆ. ಏ ಬೈಯಿಂಗ್ ಅಂತ ಬೇಯಿಂಗ್ ಇರಲ್ಲ, ಆಯ್ತಾ? ಅದೇಂತ ಇವಾಗ ಇಂಡಿಗೆ ಹೋದ್ರೆ ಇಂಡಿಗ ಅದೇ ಇಡ್ತಾ ಇದ್ದಂಗೆ ಅದೇನೇ ತೋರಿಸ್ತಾ ಇರುತ್ತೆ ಬೈಯಿಂಗ್ ಅಂತ.
ಹಾ ಹಾ ಹಂಗೆ ತೋರ್ಸು.
ಹಾ, ಹಂಗೆ ತೋರಿಸುತ್ತೆ ಏನ್ ಮಾಡೋದು?
ಪಪ್ಪ
ಹಾ ಪಾಪ, ನನ್ನಿಂದ ಕೈ ತೋರ್ಸಲ್ಲಿ.
ಅಲ್ಲಿ ಪಪ್ಪ ಮಮ್ಮಿ ಕರೀತೈತ್ ನೋಡಿ, ಬಾಯ್ ಮಾಡ್ಬೇಕು. ಸಾಕಮ್ಮ ಇಲ್ಲಿ.
ನಿಂದೆ ಏನ್ ಮಾಡ್ಲ ಪಾಪ? ಏಯ್, ನನ್ನಿಂದ ಹಿಂದೆ, ನನ್ನಿಂದೆ ನನ್ನಿಂದೆ
ಹಾ
ಅಷ್ಟೇ.
ಹಾ
ಬರೀ.
ಒಳಗಡೆ ಹೋದ್ರು, ನಾವೆಲ್ಲ ಕಳ್ಸ್ಬಿಟ್ಟು ಇವಾಗ ನಾವು ಕಾರ್ ಪಾರ್ಕಿಂಗ್ ಏರಿಯಾಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟು ನಡಿಬೇಕು ಪಾರ್ಕಿಂಗ್ಗೆ. ಸೊ ಮಮ್ಮಿನ ಕಳ್ಸಾಯ್ತು, ಎಲ್ಲ ಸ್ವೀಟ್ ಎಲ್ಲ ತಿನ್ನಿಸಿ ಖುಷಿ ಖುಷಿಯಿಂದ ಕಳಿಸ್ಬಿಟ್ಟು ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಹೋಗ್ಬಿಟ್ಟು ಬರಲಿ ಅಂತ ನಾವು ಸೇಫಾಗಿ ಹೋಗ್ಬಿಟ್ಟು ಬರಲಿ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಲಿ ಹೆಂಗೆ ನಾನು ಅಂತ ಅಂದ್ಕೊಂಡು ಕಳಿಸ್ಬಿಟ್ಟು ಇವಾಗ ನಾವು ಹೊರಟಿದ್ದೀವಿ.
ಹೋಗಿ ಸೇಫಾಗಿ ಬರ್ರಿ.
ಸೊ ಇದು ನನ್ನ ಪುಟ್ಟ ವ್ಲಾಗ್. ಆ್ಯಂಡ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. And thanks for watching. Love you all. Bye.